Hi everyone, ಇನಿ ನಮ್ಮ neer dosa ಅಂಚನೆ ಕೆಂಪು ಚಟ್ನಿ ಮಂತೊಂದುಲ್ಲ. ನೀರ್ ದೋಸೆಗೆ ಕೋಡೆನೆ ಅರಿ ಪಾಡ್ದು ಇತ್ತುಂಡು. ಅವು ಅರಿ ಶೋಕ್ ಇತ್ತೆ ಬೊದೊಲ್ದುಂಡು. ಇತ್ತೆ ಬೊದೊಲ್ದಿನ ಅರಿನ್ ದೆಕ್ಕ್ ದೀತುಂಡು. ಐನ್ ಇತ್ತೆ ನಮ ಫಸ್ಟ್ ಕಡೆಯರೆ ಪಾಡೊಡು. ಕಡೆಯರೆ ಪಾಡ್ನಾಗ ಉಪ್ಪು ಏತ್ ಬೋಡು ರುಚಿಗ್ ತಕ್ಕಾತ್ ಉಪ್ಪು ಪಾಡೊಡು. ಇತ್ತೆ neer dosa ಕಡೆದಾಂಡ್. ಇತ್ತೆ ಕಡೆತಿನ ಬಂದಾಗ ಏತ್ ನೀರ್ ದೋಸೆದ ಹದಕ್ ನೀರ್ ಬೋಡ ಆತ್ ನೀರ್ ಪಾಡೊನೊಡು. ಐ ಬೊಕ್ಕ ಕಾವೊಲಿ ಚೂರು ಬೆಚ್ಚ ಮಂತುದು ಎಣ್ಣೆ ಪಾಡೊಡು. ಎಣ್ಣೆ ಪಾಡ್ದ್ನ ಚೂರು ಬೆಚ್ಚ ದೀವೊಡು. ಬೆಚ್ಚ ದೀದೆ ಬೊಕ್ಕ ನಮ ನೀರ್ ದೋಸೆದ ಬಂದ ಮನ್ಪೊಡು ಇತ್ತೆ. ನಮ್ಮ ದೋಸೆ ಇತ್ತೆ ರೆಡಿ ಆಂಡ್. ನಮ ಇತ್ತೆ ಕೂಡ ಚಟ್ನಿಗೆ ರೆಡಿ ಮನ್ಪೊಡು. ಚಟ್ನಿಗೆ ದಾದ ಪೂರ ಪಾಡ್ಗ ಅಂತ ಇತ್ತೆ. ರಡ್ಡ್ ಮುಂಚಿ, ರಡ್ಡ್ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಬೊಕ ಒಂತೆ ತಾರಾಯಿ ಪಾಡುಗ. ಚಟ್ನಿ ಇತ್ತೆ ಕಡೆದಾಂಡ್. ಇತ್ತೆ ಚಟ್ನಿಗೆ ಒಂಜಿ ಒಗ್ಗರಣೆ ದೀವೊಡು. ಐಕ್ ಒಂತೆ ದಾಸೆಮಿ, ಉದ್ದಿನ ಬೇಳೆ ಪಾಡ್ದು I ಬೊಕ್ಕ ಐಕ್ ಬೇವುರೆ ಪಾಡೊಡು. ಇತ್ತೆ ಒಗ್ಗರಣೆ ದೀಕ. ಫಸ್ಟಿಗೆ ಅದು ದಾಸೆಮಿ ಪಾಡೊಂದುಲ್ಲ. ಇತ್ತೆ ನಮ ಐಕ್ ಬೇವುರೆ ಪಾಡುಗ. ಬೊಕ ಒಂತೆ ಉದ್ದಿನ ಬೇಳೆ ಪಾಡೊಡು. ಪಾಡ್ದಾಯಿ ಬೊಕ್ಕ ಒಗ್ಗರಣೆನ್ ಕೆಂಪು ಚಟ್ನಿ ತುಲೆ ಪಾಡ್ದು ಬುಡೊಡು. ಐತ ಘಮ ಪೋರೆ ಬಲ್ಲಿಂದ್ ರಪ್ಪ ಮುಚ್ಚಳಲ ಮುಚ್ಚುದು ಬುಡೊಡು. ಇತ್ತೆ ನಮ್ಮ neer dosa ಕೆಂಪು ಚಟ್ನಿ ರೆಡಿ ಆದುಂಡು. ನಿಕುಲೋರ Namma South World ದ ಈ ರೆಸಿಪಿನ ಟ್ರೈ ಮನ್ಪುಲೆ. ಎಂಚ ಆಪುಂಡು ಪಂದ್ ಕಮೆಂಟ್ ಮನ್ಪುಲೆ. ಅಂಚನೆ ನಮ್ಮ ಚಾನೆಲ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Bye all.